ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀಯನ್ನು ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಬಹಳ ಸುಲಭವಾದಂತಹ ಪರಿಹಾರ ತಂತ್ರ. ಈ ಒಂದು ತಂತ್ರವನ್ನು ಭಾನುವಾರದ ದಿನ ಮಠ ಮಠ ಮಧ್ಯಾಹ್ನ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಎಂಥದೇ ಕಠಿಣ ಮನಸ್ಥಿತಿ ಇದ್ರೂ ಕೂಡ ನೀವು ಹೇಳಿದ ರೀತಿ ಕೇಳ್ತಾರೆ. ನೀವು ಹೇಳಿದ ಎಲ್ಲ ರೀತಿಯ ಒಂದು ಕೆಲಸವನ್ನು ಮಾಡೋಕ್ಕೆ ಸಿದ್ಧ ಆಗ್ತಾರೆ. ಕೇವಲ ಈ ಒಂದು ತಂತ್ರಕ್ಕೆ ಒಂದು ಮಣ್ಣಿನ ಮಡಕೆ ಅಥವಾ ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ನಂತರ ಸಾಸಿವೆ ಮತ್ತು ಒಂದು ಪಲಾವ್ ಎಲೆ ಮತ್ತು ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಬೇಕು. ಈ ಒಂದು ತಂತ್ರವನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಬಳಸಬೇಡಿ. ಯಾಕಂದರೆ ಕೆಟ್ಟ ಕೆಲಸಕ್ಕೆ ಉಪಯೋಗಿಸಿದ್ರೆ ನಿಮಗೆ ಕೆಟ್ಟದೇ ಆಗುತ್ತೆ. ಆ ಸ್ತ್ರೀಯನ್ನು ನೀವು ಪ್ರೀತಿಯಿಂದ ಪ್ರೀತಿ ಮಾಡ್ತಾ ಇದ್ದರೆ ನಿಮಗೆ ಅವರು ನಿಮ್ಮಂತೆ ಆಗಬೇಕು ಅಂತ ಅನ್ನೋ ಒಂದು ಒಳ್ಳೆಯ ಮನಸ್ಸಿನಿಂದ ಮಾಡಿ ಈ ಒಂದು ಕಾರ್ಯ ನಿಮಗೆ ಕೈಗೂಡುತ್ತೆ. ಮೊದಲನೇದಾಗಿ ಈ ಒಂದು ಮಣ್ಣಿನ ದೀಪದಲ್ಲಿ ನೀವು ಯಾವ್ಯಾವ ಯಾವ ವಸ್ತುಗಳನ್ನ ಹಾಕ್ಕೊಳ್ಬೇಕಂದ್ರೆ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ನಂತರ ಈ ಒಂದು ಪಲಾವ್ ಎಲೆಯ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಮತ್ತು ನಿಮ್ಮ ಹೆಸರನ್ನ ಇನ್ಶಿಲನ್ನು ಬರ್ಕೊಳ್ಬೇಕು. ಉದಾಹರಣೆಗೆ ಎಂ ಪ್ಲಸ್ ಎನ್ ಅಂತ ಬರ್ಕೊಳ್ಳಿ. ನಂತರ ಇದನ್ನು ಅದರ ಒಳಗೆ ಹಾಕಿ ಮತ್ತು ಒಣಮೆಣಸಿನಕಾಯಿ ಮೇಲೂ ಕೂಡ ನೀವು ಅವರ ಹೆಸರನ್ನ ಮತ್ತು ನಿಮ್ಮ ಇನ್ಶಿಲನ್ನು ಬರ್ಕೊಳ್ಬೇಕು. ಈ ಒಂದು ತಂತ್ರವನ್ನು ನೀವು ಶ್ರದ್ಧಾ ಭಕ್ತಿಯಿಂದ ಮನಸ್ಸಿಟ್ಟು ಮಾಡಿದರೆ ಆದಲ್ಲಿ ಪೂರ್ಣ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಾವು ಮಾಡುವಂತಹ ವಶೀಕರಣ ತಂತ್ರ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಥವಾ ಮನೆಯಲ್ಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಕೇವಲ ಒಂದೇ ದಿನದಲ್ಲಿ ಶಾಶ್ವತವಾಗಿ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಕ್ಕೇ ಸಿಗುತ್ತೆ. ಈ ಒಂದು ಕರ್ಪೂರವನ್ನು, ಐದು ಕರ್ಪೂರವನ್ನು ತೆಗೆದುಕೊಳ್ಳಬೇಕು. ಕರ್ಪೂರದ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಇನ್ಶಿಲನ್ನು ಬರ್ಕೊಳ್ಳಿ. ಉದಾಹರಣೆಗೆ ಎನ್ ಅಂತ ಬರ್ಕೊಳ್ಳಿ. ಎಲ್ಲದರ ಮೇಲೆ ಈ ರೀತಿಯಾಗಿ ಬರ್ಕೊಳ್ಬೇಕು. ನಂತರ ಈ ಐದು ಒಂದು ಕರ್ಪೂರಗಳನ್ನು ಹಾಕಿಕೊಳ್ಬೇಕು. ಈ ಒಂದು ಮ ತಂತ್ರವನ್ನು ಮಾಡುವಾಗ ನೀವು ಪೂರ್ಣ ಮನಸ್ಸಿನಿಂದ ಶ್ರದ್ಧೆಯಿಂದ ಮಾಡಬೇಕು ಮತ್ತು ನಿಶ್ಶಬ್ದವಾಗಿರುವಂತಹ ಸ್ಥಳದಲ್ಲಿ ಈ ಒಂದು ತಂತ್ರವನ್ನು ಮಾಡಿ ನೂರಕ್ಕೆ ನೂರರಷ್ಟು ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ನಂತರ ಇದಕ್ಕೆ ಅಗ್ನಿಸ್ಪರ್ಶವನ್ನು ಮಾಡಬೇಕು. ಈ ಎಲ್ಲ ಪದಾರ್ಥಗಳು ಸುಟ್ಟು ಬೂದಿಯಾಗುವ ತನಕ ಇದನ್ನು ಅಗ್ನಿಸ್ಪರ್ಶ ಮಾಡಿ ಇದನ್ನು ತೆಗೆದುಕೊಂಡು ಹೋಗಿ ಗಾಳಿಯಲ್ಲಿ ಊದಬೇಕು. ಅದರ ನಂತರ ನೀವು ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ತಪ್ಪದೆ ಪಠಿಸಬೇಕಾಗುತ್ತದೆ. ಓಂ ಶ್ರೀಂ ಕ್ಲೀಂ ಅವರ ಹೆಸರು ಮತ್ತು ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಇದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗಾದರೂ ಬಿಡ್ಬೋದು ಅಥವಾ ಗಾಳಿಯಲ್ಲಾದರೂ ಊದ್ಬೋದು. ಈ ಒಂದು ತಂತ್ರವನ್ನು ನಾಲ್ಕು ಭಾನುವಾರ ಮಾಡಲೇಬೇಕು. ಇದರಿಂದ ನಿಮಗೆ ಪೂರ್ಣ ಫಲ ಸಿಗುತ್ತೆ. ನಿಮಗೆ ಯಾವುದೇ ರೀತಿಯ ಅನುಮಾನವಿದ್ದಲ್ಲಿ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಅರ್ಥ ಆಗದೇ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಅವರು ನಿಮಗೆ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ.